ಸಂಘಗಳಿಗೆ ಸಾಲ ವಿತರಣೆ ಮಾಡಲೇಬೇಕು. ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆಸಲೇಬೇಕು. ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆಸ ನಡೆಸಲೇಬೇಕು.
ಸ್ತ್ರಿಶಕ್ತಿ ಸಾಲಗಳಿಗೆ ಸ್ತ್ರಿಶಕ್ತಿ ಸಾಲಗಳಿಗೆ ಡಿಸಿಸಿ ಬ್ಯಾಂಕ್ಗೆ ಸಾಲ ವಿತರಣೆ ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ. ರಾಜಕೀಯ ಕುತಂತ್ರ ನಡೆಸುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಅಯೋಗ್ಯ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಚುನಾವಣೆ ನಡೆಸಿ ಡಿಸಿಸಿ ಬ್ಯಾಂಕ್ ಅನ್ನು ಉಳಿಸಲೇಬೇಕು. ಉಳಿಸಲೇಬೇಕು, ಉಳಿಸಲೇಬೇಕು. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಪ್ರ- ರಾಜಕೀಯ ಮಾಡುತ್ತಿರುವ ಅಧಿಕ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಡಿಸಿಸಿ ಬ್ಯಾಂಕ್ ಅನ್ನು ಖಾಸಗಿ ಬ್ಯಾಂಕ್ಗಳಿಗೆ ಬಲಿ ಕೊಡುತ್ತಿರುವ ಆಡಳಿತಗಳಿಗೆ ಹೇಳಿ ಧಿಕ್ಕಾರ. ಬ್ಯಾಂಕ್ ಅನ್ನು ಬಲಿ ಕೊಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರ ಹೇಳಿ ಧಿಕ್ಕಾರ. ನಾಪತ್ತೆ ಆಗಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಕೊಟ್ಟ ಮಾತನ್ನು ಉಳಿಸಿಕೊಳ್ಳದ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ.
ಬಡವರ ಜೀವನಾಡಿಯಾಗಿದ್ದ, ಹಳ್ಳಿ ಗ್ರಾಮೀಣ ಪ್ರದೇಶಗಳ ಜೀವನಾಡಿಯಾಗಿದ್ದ ಒಂದು ಏಕೈಕ ಬ್ಯಾಂಕು ಸಹಕಾರ ಬ್ಯಾಂಕು ಒಂದು ಅಂತಂದ್ರೆ D C C Kolar Chikkaballapur D C C bank. ಇವತ್ತು Kolar D C C Kolar D C C bank ರಾಜಕೀಯ ರಾಜಕಾರಣಿಗಳ ಅವರ ಬೆಳೆಯನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಡಿ ಸಿ ಸಿ ಬ್ಯಾಂಕನ್ನ ನಾಶ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇವತ್ತು ಕೋಟಿ ಕೋಟಿ ರಾಜಕಾರಣಿಗಳು ಸಾಲವನ್ನು ತೆಗೆದುಕೊಂಡು ಕೂಡ ಸಾಲವನ್ನು ಮರುಪಾವತಿ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಸ್ತ್ರಿಶಕ್ತಿ ಸಂಘಗಳು ಮತ್ತೆ ರೈತರಿಗೆ ಏನು ಸಾಲವನ್ನು ಕೊಟ್ಟಿದ್ದಾರೆ, ಅವರು ಸಾಲ ಕಟ್ಟಿ ವರ್ಷ ಆರು ತಿಂಗಳಾದ್ರೂ ಕೂಡ ಸಾಲವನ್ನ ಮರುಪ ಪಾವತಿ ಸಾಲವನ್ನು ಕೊಡ್ತಾ ಇಲ್ಲ ಇವತ್ತು. ಅದ್ರ ಜೊ ಇವತ್ತು ಏನು ಹೈಕೋರ್ಟ್ ಆದೇಶ ಇದೆ, ಡಿ ಸಿ ಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆಯನ್ನ ನಡೆಸಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆದೇಶ ಇದೆ. ಆದ್ರೂ ಕೂಡ ಇವತ್ತು ಜಿಲ್ಲಾಡಳಿತ ಯಾಕೋ ಮೀನಾಮೇಷ ಎಣಿಸ್ತಾ ಇದ್ದಾರೆ. ರಾಜಕೀಯ ಕುತಂತ್ರಗಳು ಕೂಡ ಇದರಲ್ಲಿ ನಡೀತಾ ಇದೆ ಅಂತ ಅಂತಾನೆ ಹೇಳ್ಬೋದು. ಇವತ್ತು ರಾಜ್ಯ ಚುನಾವಣೆ ನಡೆಸಿ ಆಡಳಿತಾಧಿಕಾರಿ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಸ್ತ್ರಿಶಕ್ತಿ ಸಂಘಗಳಿಗೆ ಮತ್ತೆ ರೈತರಿಗೆ ಆಗ್ಬೋದು, ಕೋಳಿ ಸಾಕಾಣಿಕೆ ಆಗ್ಬೋದು, ಕುರಿ ಕುರಿ ಸಾಕಾಣಿಕೆಗೆ ಆಗ್ಬೋದು, ಇವತ್ತು ಯಾವುದೇ ರೀತಿಯಲ್ಲಿ ಸಾಲವನ್ನ ಕೊಡ್ತಾ ಇಲ್ಲ. ಸಾಲ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಅದ್ರ ಜೊತೆಗೆ ಇವತ್ತು ಠೇವಣಿಯನ್ನ ಏನ್ ಇಟ್ಟಿದೀವಿ ನಾವು ಡಿ ಸಿ ಸಿ ಬ್ಯಾಂಕ್ನಲ್ಲಿ, ಸ್ತ್ರಿಶಕ್ತಿ ಸಂಘಗಳಾಗ್ಬೋದು ಮತ್ತೆ ರೈತರಾಗ್ಬೋದು, ಇವತ್ತು ಠೇವಣಿ ಇಟ್ಟಿರುವಂತ ಸಂದರ್ಭದಲ್ಲಿ ಆ ಠೇವಣಿಯನ್ನ ಸಾಲಕ್ಕೆ ಜಮಾ ಹಾಕೊಳ್ಳುವಂತ ಕೆಲಸಗಳು ಆಗ್ತಾ ಇದಾವೆ. ಇದು ಕೂಡಲೇ ಅಧಿಕಾರಿಗಳು ನಿಲ್ಲಿಸಬೇಕು. ಅದ್ರ ಜೊತೆಗೆ ಸಾಲವನ್ನು ಈಗಾಗಲೇ ಕಟ್ಟಿ ಸ್ತ್ರಿಶಕ್ತಿ ಸಂಘಗಳಾಗ್ಬೋದು, ರೈತರಾಗ್ಬೋದು, ಯಾರು ಸಾಲವನ್ನ ಕಟ್ಟಿದಾರೋ ಅವರಿಗೆ ಸಾಲವನ್ನ ಕೂಡಲೇ ನೀಡಬೇಕು ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಇವತ್ತು ಡಿ ಸಿ ಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆಯನ್ನು ನಡೆಸಿ ದಿನಾಂಕವನ್ನು ನಿಗದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೈತ ಸಂಘದಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ.